ಪುರಸಭೆಯ ಮಾಜಿ ಅಧ್ಯಕ್ಷರು, ಎಸ್ಎಸ್ಕೆ ಸಂಘದ ಮಾಜಿ ಅಧ್ಯಕ್ಷರು ಆದಂಥ ದಿವಂಗತ ಜಿ .ಎಸ್. ಧರ್ಮಪಾಲ್ ಅವರ ತೊಂಬತ್ತೊಂದನೇ ಹುಟ್ಟುಹಬ್ಬ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅವರದೇ ಆದ ಒಡೆತನದ ಮಾರುತಿ ಚಿತ್ರಮಂದಿರದಲ್ಲಿ ಅವರ ಕುಟುಂಬಸ್ಥರು ಸರಳವಾಗಿ ಆಚರಿಸಿಕೊಂಡಿದ್ದಾರೆ. ಈ ವೇಳೆ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಜಿ .ಎಸ್. ಧರ್ಮಪಾಲ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿ, ಮುಂದಿನ ಪಾವಗಡ ಪುರಸಭೆಯ ಅಧ್ಯಕ್ಷರು ಜಿ .ಎಸ್. ಧರ್ಮಪಾಲ್ ಅವರ ಪುತ್ರ ಸುದೇಶ್ ಬಾಬು ಅವರೇ, ನಾನು ಕೊಟ್ಟ ಮಾತಂತೆ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡುವೆ ಎಂದು ಘೋಷಣೆ ಮಾಡಿದ್ದಾರೆ.
ಇವತ್ತು ಬಾಬು ಕೂಡ ಇವತ್ತು ಹೇಳ್ತೀನಿ, ಮುಂದೆ ಏನು ಆಗ್ತಾ ಇದೆ, ಯಾರು ಅಧ್ಯಕ್ಷರಾಗ್ತಾರೆ? ಬಾಬುನೇ ಅಧ್ಯಕ್ಷ. ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಬಾಬು ಕೂಡ ಅಧ್ಯಕ್ಷರಾಗ್ತಾರೆ, ಮುನ್ಸಿಪಲ್ ಅಧ್ಯಕ್ಷರು ಆಗ್ತಾರೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ, ಯಾವುದೂ ಗೊಂದಲನೇ ಇಲ್ಲ. ಏನು ಮಾತು ಕೊಟ್ಟಿದ್ದೀನಿ ಆರ್ಕೆ ಆ ಮಾತನ್ನು ಉಳಿಸ್ಕೊಳ್ಳೋದು ಯಾವತ್ತು. ಕೊಟ್ಟು ಮಾತನ್ನ ಬದಲಾವಣೆ ಪ್ರಶ್ನೆನೇ ಇಲ್ಲ. ತಲೆ ಕೆಳಗಾದ್ರೂ ಕೂಡ ಕೊಟ್ಟು ಮಾತು ತಪ್ಪನಲ್ಲ ನಾನು. ಅದರಿಂದ ಇವತ್ತು ತೊಂಬತ್ತು ಒಂದನೇ ಜನ್ಮದಿನದ ಆಚರಣೆ ಭಾಗದಲ್ಲಿ ಭಾಗವಹಿಸಿರ್ತಕ್ಕಂಥ ಇಡೀ ಕುಟುಂಬ, ದೇವರು ಆರೋಗ್ಯ, ಆಯಸ್ಸು, ಆರೋಗ್ಯ ಎಲ್ಲ ರೀತಿಯಲ್ಲಿ ದೇವರು ಕಾಪಾಡಲಿ ಅಂತ ದೇವರಲ್ಲಿ ಶನಿಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿ ನಾನು ಎರಡು ಮಾತು ಮುಗಿಸುತ್ತೇನೆ. ಎಲ್ಲ.
ದಿವಂಗತ ಜಿ .ಎಸ್. ಧರ್ಮಪಾಲ್ ಅವರ ದೂರದೃಷ್ಟಿ ಇರುವುದರಿಂದಲೇ ಇಂದು ಪಾವಗಡ ಅಭಿವೃದ್ಧಿಗೆ ಕಾರಣವಾಗುತ್ತಿದೆ ಎಂದು ಹಾಲಿ ಪುರಸಭಾ ಅಧ್ಯಕ್ಷರಾದಂಥ ಪಿ ಎಚ್ ರಾಜೇಶ್ ಅವರು ಕಾರ್ಯಕ್ರಮದಲ್ಲಿ ತಿಳಿಸಿದ್ದಾರೆ.
ಪುರಸಭೆಗೆ ಇಪ್ಪತ್ತು ಲಕ್ಷ ರೂಮು ಹರಾಜಲ್ಲಿ ದುಡ್ಡು ಬರ್ತಾ ಇದೆ ಅಂದ್ರೆ ನಮ್ಮ ಪಾವಗಡ ನಗರ ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಆ ಅಭಿವೃದ್ಧಿ ಆಗಿದ್ರೆ ಯಾರ ಹೆಸರು ಬರುತ್ತೆ? ಧರ್ಮಪಾಲಪ್ಪನವ್ರ ಹೆಸರೇ ಬರೋದು ಮೈನು. ಯಾಕಂದ್ರೆ ಅವ್ರು ಮಾಡಿರುವಂತ ಪ್ರತಿಫಲ ಅದು ಅಷ್ಟೇ ಆಗ್ಲಿ. ಯಾಕಂದ್ರೆ ನಾವಿವತ್ತು ಅವ್ರು ಮಾಡಿರುವಂತ ರೂಮ್ಗಳಿಗೆ ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿ ಮಾಡೋಗಿದ್ದಾರೆ. ಆ ಅಭಿವೃದ್ಧಿಗೋಸ್ಕರ ನಾವು ಅವರು ಸಾಯೋದಂಗ ಚಿರಋಣಿಯಾಗಿರ್ತೀವಿ. ಮತ್ತೆ.
ಎಸ್ಎಸ್ಕೆ ಸಂಘದ ಮಾಜಿ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಜಿ .ಎಸ್. ಧರ್ಮಪಾಲ್ ಅವರ ಗುಣಗಾನ ಮಾಡಿದ್ದು ಹೀಗೆ.
ಅಧ್ಯಕ್ಷರಾಗಿರ್ತಕ್ಕಂಥ ಸುಮಾರು ಹದಿನೆಂಟು ವರ್ಷಗಳ ಕಾಲ ಈ ಪುರಸಭೆಯನ್ನು ನಡೆಸಿದಂತಹ ರೀತಿ ಹಾಗೂ ಎಸ್ ಎಸ್ ಕೆ ಸಂಘದ ಅಧ್ಯಕ್ಷರಾಗಿ ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಪಾವಗಡ ಪಟ್ಟಣದ ತಾಲ್ಲೂಕಿನ ಅಭಿವೃದ್ಧಿಗೆ ಶ್ರಮಿಸಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯ ಮುಖಂಡರು.
ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಮಹಮ್ಮದ್ ಫಜಲುಲ್ ಅವರು ಜಿ ಎಸ್ ಧರ್ಮಪಾಲ್ ಅವರ ಗುಣಗಾನ ಮಾಡಿದ್ದು ಹೀಗೆ.
ಅಧ್ಯಕ್ಷರಾಗಿದ್ದೆ, ಸದಸ್ಯರು ಆಗಿದ್ದೆ, ನಾನು ಅವ್ರ ಅನುಭವ ಭಾಳ ನೋಡಿದ್ದೀನಿ. ಆದರೆ ಅವ್ರ ಹಠ ಈಗೆಲ್ಲ ಹೇಳಿದಂಗೆ ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ಆ ಹಠ ಮಾಡಿ ಆ ಕೆಲಸ ಆಗೋದಕ್ಕೆ ಬಿಡ್ತಾರೆ. ಅದೇ ನಾವು ಅವರು ಇರುವಾಗ ಸಂಬಳ ಕೊಡೋದಕ್ಕೆ ಒಂದೊಂದು ಟೈಮ್ನಲ್ಲಿ ಎರಡೆರಡು ಮೂರು ಮೂರು ತಿಂಗಳು ಸಂಬಳ ಕೊಡ್ತಾ ಇರಲಿಲ್ಲ ನಮ್ಮ ಸ್ವೀಪರ್ಸ್ ಆಗಲಿ ನಮ್ಮ ಸ್ಟಾಫ್ ಅವ್ರಿಗೆ. ಅಂಥ ಟೈಮ್ನಲ್ಲಿ ಮನೆಯಿಂದ ದುಡ್ಡು ತಂದು ಅವ್ರಿಗೆ ಎರಡು ಮೂರು ತಿಂಗಳು ಸಂಬಳಗಳು ಕೊಟ್ಟು ಅದು ನಾವು ಸಹಕರಿಸಿ ಅವ್ರಿಗೆ ಬಡ ಅವ್ರಿಗೆ ಕೆಲಸಗಾರರಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ಫಸ್ಟು ಮಾಡಬೇಕಂತಂದ್ರೆ ಮಾಡಪ್ಪ ಒಳ್ಳೇದಾಗುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ, ದೇವ್ರು ಕೊಟ್ಟಿದ್ದಾರೆ ಅಂತ ನಾವು ಅವ್ರಿಗೆ ಸಜೆಷನ್ ಕೊಡ್ತಾಯಿದ್ವಿ. ಆದರೆ ಅದೇ ಥರ ಅವ್ರು ಮೂರು ಮೂರು ತಿಂಗಳು ನಾಲ್ಕು ತಿಂಗಳು ಸಂಬಳ ಕೊಡ್ತಾಯಿದ್ರು. ಅದೇ ಹಬ್ಬಗಳು ಬಂದರೆ ಅವರು ಪಾಪ ಗೊತ್ತೈತೆ ನಿಮಗೆ, ಸ್ವೀಪರ್ಸ್ ಅವರು ಭಾಳ ಕಷ್ಟದಲ್ಲಿ ಇರ್ತಾರೆ ತಿಂಗಳು ಬಾ ಕೊನೆಯಲ್ಲಿ. ಅಂಥ ಟೈಮ್ ಹಬ್ಬಗಳು ಬಂದರೆ ಅವ್ರಿಗೆ ದುಡ್ಡದ್ದು ಭಾಳ ತೊಂದರೆ ಇರ್ತದೆ. ಅಂಥ ಟೈಮ್ನಲ್ಲಿನೂ ಇವರು ಮನೆಯಿಂದ ತಂದು ಅವ್ರಿಗೆ ಕೊಟ್ಟು ಅವ್ರು ಸಹ ಹಬ್ಬ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೆ ಈ ಟೈಮ್ನ ಹೇಳಬೇಕಾ.
ಇನ್ನು ಕಾರ್ಯಕ್ರಮದಲ್ಲಿ ಪುರಸಭೆಯ ಮಾಜಿ ಅಧ್ಯಕ್ಷರಂತ ಗುರುರಪ್ಪ, ಹಿರಿಯ ಕಾಂಗ್ರೆಸ್ ಮುಖಂಡ ಟಿ ಎನ್ ನರಸಿಂಹಯ್ಯ ಮತ್ತು ಗ್ರಾಮಾಂತರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಂತ ವಿರೂಪ ಸಮುದ್ರ ರಾಮಾಂಜನಪ್ಪ, ಪುರಸಭಾ ಸದಸ್ಯರಂತ ಕಲ್ಪವೃಕ್ಷ ರವಿ, ವೇಲುರಾಜು, ವೆಂಕಟರಮಣ, ರಾಮಾಂಜನಪ್ಪ, ಬಾಲಸುಬ್ರಹ್ಮಣ್ಯಂ, ಮುಖಂಡರಾದ R A Hanumantharaya, I A Nagaraj, Pattu Govindappa, R K Nisar Ahmed, Shababu Rizwanullah, Gaza Ramesh, Talemaradahalli Murthy, cinema Gangadhar, physiotherapist Mani Ali ಮತ್ತು ಜಿ ಎಸ್ ಧರ್ಮಪಾಲ್ ಅವರ ಹಿರಿಯ ಪುತ್ರರಾದ ಅನಿಲ್ ಕುಮಾರ್ ಮತ್ತು ಈಗ ಬಾವಿ ಪುರಸಭೆಯ ಅಧ್ಯಕ್ಷರಾಗುವ ಸುದೇಶ್ ಬಾಬು ಮತ್ತು ಜಿ ಎಸ್ ಧರ್ಮಪಾಲ್ ಅವರ ಸೊಸಂದಿಯರು, ಮೊಮ್ಮಕ್ಕಳು, ಮರಿಮಕ್ಕಳು, ಸಂಬಂಧಿಕರು ಸೇರಿದಂತೆ ನೂರಾರು ಅಭಿಮಾನಿಗಳು ಈ ಒಂದು ಜಿ ಎಸ್ ಧರ್ಮಪಾಲ್ ಅವರ ತೊಂಬತ್ತೊಂದನೇ ಹುಟ್ಟುಹಬ್ಬದ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.